ಇಲ್ಲಿ ನೀವು ನೋಡ್ಬೋದು, ಒಂದು ಕಾಲು ಕೆ ಜಿಲಿ ಅರ್ಧ ಅಷ್ಟು ಸಾಮೆನ ನೆನೆಸಿದ್ದೀನಿ ನಾನಿಲ್ಲಿ. ಹಾಗೆ ಇನ್ನೊಂದು ಕಡೆ ಉದ್ದಿನಬೇಳೆ, ಒಂದೇ ಒಂದು ಟೀ ಸ್ಪೂನ್ ಸಬ್ಬಕ್ಕಿ, ಒಂದು ಟೀ ಸ್ಪೂನ್ ಮೆಂತ್ಯನ ನೆನೆಸಿಟ್ಟಿದ್ದೀನಿ. ಈಗ ಇದನ್ನು ಮಿಕ್ಸರ್ ಮಾಡ್ಕೊಳ್ಳೋಣ. ಸ್ಮೂತ್ ಪೇಸ್ಟ್ ಮಾಡಿ ಫರ್ಮೆಂಟೇಷನ್ಗಿಟ್ಟು ಬೆಳಗ್ಗೆ ದೋಸೆ ಮಾಡುವಾಗ ತೋರಿಸ್ತೀನಿ ನಿಮಗೆ. ಏನು ಗೊತ್ತಾ, ಈಗೊಂದು ವಾರದಿಂದ ನಮ್ಮನೇಲಿ ಪೂಜೆಗೆ ಹೂವನ್ನು ಕೊಂಡ್ಕೊಂಡು ಬರ್ತಾ ಇಲ್ಲ. ಈ ಬಟನ್ ರೋಸ್ ಥರ ದುಂಡು ಮಲ್ಲಿಗೆ ಹೂವನ್ನೇ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಏನು ಖುಷಿ ಆಗುತ್ತೆ ಗೊತ್ತಾ. ಹಾಗೆ ನಾನು ಸ್ವಲ್ಪ ಮುಟ್ಕೊಳ್ಳೋಕ್ಕೆ ಅಜ್ಜಿಗೆ ಎಲ್ಲ ಕೊಟ್ಟು ಕಳಿಸ್ತೀನಿ. ಹಾಗೆ ನನ್ನ ಬ್ರೇಕ್ಫಾಸ್ಟ್ ರೆಡಿ ಆಯಿತು. ದೋಸೆ ಇವಾಗ ಹಾಕಲೇ ಇಲ್ಲ, ಮಧ್ಯಾಹ್ನ ಮಾಡ್ಕೊಳ್ಳೋಣ ಅಂದ್ಕೊಂಡು ಇಬ್ಬರು ರಾಗಿ ಗಂಜಿನ ಸ್ಮೂದಿ ಮಾಡಿದ್ದೀನಿ. ಅದನ್ನು ಮಾಡಿಟ್ಟು ನಾನು ಇಲ್ಲಿ ದೇವ್ರ ಮನೆಗೆ ಬಂದೆ. ಅಂದರೆ ಪೂಜೆ ಮುಗಿಸಿದ್ನಲ್ಲ, ನಿಮಗೆ ತೋರಿಸ್ಬಿಡೋಣ ಅಂದ್ಕೊಂಡು ದೇವ್ರ ಮನೆಗೆ ಬಂದೆ. ನೋಡಿ, ನಮ್ಮ ಗಾರ್ಡನಲ್ಲಿ ಬಿಡೋ ಅಂಥ ಸ್ವ ಅಲ್ಪ ಸ್ವಲ್ಪ ಹೂಗಳಿಂದ ಪೂಜೆ ಎಷ್ಟು ಚೆನ್ನಾಗಾಗತ್ತೆ. ನಮ್ಮ ಗಾರ್ಡನಲ್ಲಿರುವಂಥ ಮಾವಿನೆಲೆ, ಅದೇ ದಾಸವಾಳ, ಅದೇ ದುಂಡು ಮಲ್ಲಿಗೆ ಹೂವು, ಅದನ್ನೇ ಹಾಕಿ ಪೂಜೆ ಮಾಡಿದಾಗ ಆ ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಸಮಾಧಾನ ಆಗುತ್ತೆ. ಏನಂದರೂ ಕೊಂಡ್ಕೊಂಬಂದು ಹೂವಿಗಿಂತ ಹಿತ್ತಲಲ್ಲಿ ಕಿತ್ತು ಮಾಡುವಂಥ ಪೂಜೆನೇ ಚಂದ ಅಂತ ನಾನು ಹೇಳ್ತೀನಿ. ಇಲ್ಲಿ ನೀವು ನೋಡ್ತಾ ಇರೋದು ಮಿಲೆಟು ದೋಸಾ ಮಿಕ್ಸು. ನೋಡಿ ದೋಸೆ ಹೇಗೆ ಬಂದಿದೆ ಅಂತ ನೋಡಿ. ನಾನು ಈಗಷ್ಟೇ ಫೋಲ್ಡ್ ಮಾಡಿದ್ದೀನಿ. ನೋಡಿ ದೋಸೆ ಹೇಗೆ ಬಂದಿದೆ, ಅಷ್ಟು ಕ್ರಿಸ್ಪಿಯಾಗಿ ಕಲರ್ಫುಲ್ಲಾಗಿ ಬಂದಿದೆ. ಇದ್ರ ಬಗ್ಗೆ ನಾನು ತುಂಬ ಮಾತಾಡೋದಿದೆ, ನಾನು ಆಮೇಲೆ ಮಾತಾಡ್ತೀನಿ. ಒಂದ್ಸಲ ಬ್ಯಾಟರ್ ಇನ್ನೊಮ್ಮೆ ನೋಡ್ಕೊಂಬಿಡಿ. ಸಾಮೆನ ಹಾಕಿದ್ದೀನಿ. ನೀವು ನವಣೆ ಹಾಕಿ, ಆರ್ಕ ಹಾಕಿ, ಊದ್ಲು ಹಾಕಿ, ಯಾವ್ದು ಹಾಕಿದ್ರೂ ದೋಸೆ ಬರುತ್ತೆ. ಏನು ಗೊತ್ತಾ, ಮರ್ತುಬಿಟ್ಟೆ ನಿಮಗೆ ತೋರಿಸೋದು. ಒಂದು ಹಿಡಿ ಉದ್ದಿನಬೇಳೆ, ಒಂದು ಸ್ಪೂನ್ ಮೆಂತ್ಯ, ಒಂದು ಸ್ಪೂನ್ ಸಬ್ಬಕ್ಕಿ ಹಾಕಿದ್ದೆ. ಅಷ್ಟು ಫರ್ಮೆಂಟೇಷನ್ ಹೆಂಗಾಗಿತ್ತು ಅಂದರೆ ಕೆಳಗಡೆ ಎಲ್ಲ ಚೆಲ್ಲೋಗಿತ್ತು ಹಿಟ್ಟು, ಅಷ್ಟು ಚೆನ್ನಾಗಿ ಫರ್ಮೆಂಟ್ ಆಗಿತ್ತು. ಗರಿ ಗರಿಯಾದ ದೋಸೆನೂ ಮಾಡ್ಕೋಬೋದು, ಸೆಟ್ ದೋಸೆನೂ ಮಾಡ್ಕೋಬೋದು. ನೋಡಿ, ನಾನು ಇವಾಗ ದೋಸೆ ಹಾಕಿ ಕೂಡ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಆರೋಗ್ಯಕರವಾದ ದೋಸೆ, ಮಕ್ಕಳಿಗೆ ನೀವು ಹೇಳೋ ಅವಶ್ಯಕತೆಯೇ ಇಲ್ಲ, ಸುಮ್ಮನೆ ಮಾಡಿಕೊಡಿ ಅಷ್ಟೇ, ಬಾಕ್ಸಿಗೆಲ್ಲ ಹಾಕಿ ಕೊಡಿ. ನೂರಕ್ಕೆ ನೂರು ಪಾಲು ವಾಸಿ. ಅಕ್ಕಿ ಒಂದನ್ನು ನಾವು ಅವಾಯ್ಡ್ ಮಾಡ್ತಾ ಬಂದರೆ life ಎಷ್ಟು ಚೆನ್ನಾಗಿರುತ್ತೆ, ಎನರ್ಜೆಟಿಕ್ಕಾಗಿ ನಾವು ಆಗ್ತೀವಿ ಅಂತ ನಿಮಗೆ ಅದನ್ನು ಎಕ್ಸ್ಪೀರಿಯೆನ್ಸ್ ಮಾಡಿದಾಗೆ ಗೊತ್ತಾಗುತ್ತೆ. ನಾನು ಒಂದು ರೀತಿ ಚಾಲೆಂಜ್ ತೊಗೊಂಡಿದ್ದೀನಿ ಅಂತಲೇ ಹೇಳ್ಬೋದು. ಇವತ್ತಿಗೆ ಸಿಕ್ಸ್ ಡೇಸ್ ಆಯಿತು ನಾನು ರೈಸ್ ತಿಂದಿಲ್ಲ. ಸೊ ರೈಸ್ನ ಕಂಪ್ಲೀಟ್ಲಿ ಅವಾಯ್ಡ್ ಮಾಡಬೇಕು ಅಂತ ನಾವು ಡಿಸೈಡ್ ಮಾಡಿದ್ದೀವಿ, ಟ್ರೈ ಮಾಡ್ತಾಯಿದ್ದೀವಿ, ಮಾಡಿದ್ದೀವಿ ಕೂಡ. ಇನ್ನು ಮುಂದಕ್ಕೆ ಹೇಗಾಗತ್ತೆ ನೋಡೋಣ. ನೋಡಿ ದೋಸೆ ಎಷ್ಟು ಚೆನ್ನಾಗಿ ಬರುತ್ತೆ. ಹಾಗೆ ಇದನ್ನ ಮಸಾಲೆ ದೋಸೆ ಮಾಡ್ಕೊಳ್ಳೋಣ ಅಂದ್ಕೊಂಡು ಆ ಮಸಾಲೆನ, ಕೆಂಪು ಚಟ್ನಿ ಏನು ಮಸಾಲೆ ಮಾಡಿರ್ತೀವಲ್ಲ ಅದನ್ನು ಹಚ್ಬಿಟ್ಟು ದೋಸೆನ ತಿರುಗಿಸಿ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬಂದಿದೆ. ಗರಿ ಗರಿಯಾಗಿ ದೋಸೆ. ನಾವು ಏನು ನಾರ್ಮಲ್ ಅಕ್ಕಿ ದೋಸೆ ಮಾಡ್ತೀವಲ್ಲ ಅದಕ್ಕಿಂತ ರುಚಿಯಾಗಿತ್ತು ನಿಜವಾಗ್ಲೂ.
ನನಗೆ ಭಾಳ ಇಷ್ಟ ಆಯಿತು ಈ ದೋಸೆ. ಇಡ್ಲಿ ಕೂಡ ಮಾಡಿ, ಇಡ್ಲಿನೂ ಚೆನ್ನಾಗಿರುತ್ತೆ. ಹಾಗೆ ಮಧ್ಯಾಹ್ನ ಊಟಕ್ಕೆ ದೋಸೆ ಆಯಿತು. ಸಂಜೆ ಒಂದು ಮೂರುವರೆ ನಾಲ್ಕು ಗಂಟೆ ಅಷ್ಟರಲ್ಲಿ ನಾನು ಎಲ್ಲ ಸೀಡ್ಸ್ನ ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ತಾಯಿದ್ದೀನಿ. ಐರನ್ ಡೆಫಿಷಿಯನ್ಸಿ ಇರೋರು ಹಾಗೆ ಸ್ವಲ್ಪ ಎನರ್ಜೆಟಿಕ್ ಆಗಿರಬೇಕು ಅನ್ನೋರು ನೋಡಿ, ಇದು ಕುಂಬಳಕಾಯಿ ಬೀಜ, ಇದು ತರ್ಬೂಜದ ಬೀಜ, ಹಾಗೆ ಸೂರ್ಯಕಾಂತಿ ಬೀಜ, ಇದು ಕಲ್ಲಂಗಡಿ ಬೀಜ, ಹಾಗೆ ಫ್ಲ್ಯಾಕ್ಸ್ ಸೀಡ್ಸ್ ಅಗಸೆ ಬೀಜ. ಇಷ್ಟನ್ನು ನಾನು ಡ್ರೈ ರೋಸ್ಟ್ ಮಾಡಿ ಮಿಕ್ಸ್ ಮಾಡಿ ಬಾಟಲಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೋತೀನಿ. ಡೈಲಿ ಒಂದು ಎಲ್ಲ ಸೀಡ್ಸು ಒಂದೊಂದು ಸ್ಪೂನ್ ಲೆಕ್ಕದಲ್ಲಿ ಬರೋ ಥರ ಹಾಕ್ಕೊಂಡು ಯಾವ ಟೈಮಲ್ಲಾದರೂ ತಿನ್ನಿ. ಅದು ಒಂಥರ ನಿಮಗೆ ಸ್ನ್ಯಾಕ್ಸ್ ಥರನೂ ಇರುತ್ತೆ, ಬಾಡಿಗೆ full energy with rich vitamins minerals, ನಿಮಗೆ ಏನು ಬೇಕೋ ಆ ಪೌಷ್ಟಿಕಾಂಶಗಳನ್ನು ಅದು ಒದಗಿಸುತ್ತೆ. ನೋಡಿ, ಎಲ್ಲ ಬೀಜನೂ ಹುರಿದಿಟ್ಟಿದ್ದೀನಿ, ಒಂದು ಮೊರ ತುಂಬ ಆಗಿದೆ. ಸೊ ಇದಕ್ಕೆ ನಂಗೊಂಥರ ಇದು ಸ್ನ್ಯಾಕ್ಸೇ ಅಂತಲೇ ಹೇಳ್ಬೋದು. ಆರೋಗ್ಯಕ್ಕೆ ಒಳ್ಳೆಯದು ಅನ್ನೋದಕ್ಕಿಂತ ನನಗೆ ಒಳ್ಳೆ ಇದು ಟೈಮ್ ಪಾಸ್ ಆಗುತ್ತೆ. ಒಂದೊಂದೇ ಸೀಡ್ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಬೆಂಗ್ಳೂರಿಗೆ ಹೋಗೋವರೆಗೂ ಒಂದು ಬೌಲಲ್ಲಿ ಹಾಕ್ಕೊಂಡ್ರಷ್ಟು ಸೀಡ್ಸ್ ತಿನ್ಬೋದು, ಅಷ್ಟು ಟೈಮ್ ಪಾಸ್ ಮಾಡ್ತೀನಿ ನಾನು. ಬಟ್ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಎಲ್ಲದನ್ನು ಮಿಕ್ಸ್ ಮಾಡಿ ಬಾಟಲ್ಗೆ ಹಾಕಿ ಸ್ಟೋರ್ ಮಾಡಿ ಇಟ್ಕೋತೀನಿ. ಹಾಗೆ ಮಕ್ಕಳಿಗೆ ಇದನ್ನೆಲ್ಲ ಚಿಕ್ಕವರಿಂದನೇ ಅಭ್ಯಾಸ ಮಾಡಿಸ್ತಾ ಬನ್ನಿ. ಇದನ್ನೆಲ್ಲ ಮಾಡಿ ಸಂಜೆ ಮುಖ ತೊಳ್ಕೊಂಡು ದೇವ್ರ ಪೂಜೆ ಮಾಡಿ ನಮ್ಮ ಗಾರ್ಡನ್ಗೆ ಹೋದ್ವಿ. ಬನ್ನಿ, ಅಲ್ಲಿನ vlog ನ ನಿಮ್ಮ ಜೊತೆ ಹಂಚ್ಕೋತೀನಿ. ಆ ಪರಿಸರದ ಆ ಶಬ್ದನ ನೀವೇ ಕೇಳಿ.
ಹಲೋ, ಗುಡ್ ಈವ್ನಿಂಗ್ ಎಲ್ರಿಗೂ. ನಾವು ಸಂಜೆ ವಾಕ್ ಬಂದಿದ್ದೀವಿ. ವಾಕ್ ಬರೋದು ಅನ್ನೋದಕ್ಕಿಂತ ಕೆಲವು ಗಿಡಗಳಿಗೆ ಆ ಮಳೆ ಬಿತ್ತು, ಒಂದಷ್ಟು ಬೀಜ ಹಾಕ್ಬೇಕು. ಆ ಜೊತೆಗೆ ಗಿಡಗಳಿಗೆ ಒಂದ್ ಸ್ವಲ್ಪ ಅಗ್ನಿಹೋತ್ರದ ಭಸ್ಮನೂ ಹಾಕೋಣ ಅನ್ಕೊಂಡು ವಾಯ್ಸ್ ಕೇಳ್ತಾ ಇದ್ರೆ ವಾಯ್ಸ್ ಓವರ್ ಮಾಡ್ತೀನಿ. ಬನ್ನಿ ತೋರಿಸ್ತೀನಿ ಯಾವೆಲ್ಲ ಗಿಡ ಬರ್ತಾ ಇದೆ ಅಂತ.
ಇಲ್ಲಿ ನೋಡ್ತಾ ಇರೋದು ಫುಲ್ ಹರಡ್ಕೊಂಡಿದೆ ಇದು ಕುಂಬಳಕಾಯಿ ಬಳ್ಳಿ, ಅಂದರೆ ಆ್ಯಶ್ ಗಾರ್ಡ್ ಅಂತೀವಲ್ಲ, ಕುಂಬಳಕಾಯಿ ಬಳ್ಳಿ ಇದು. ಹಾಗೆ ನಾವು ಬೆಂಡೆಕಾಯಿ ಬೀಜನ ಅಲ್ಲಲ್ಲಲ್ಲಿ ಬೀಳ್ಸಿದ್ವಿ. ಇಲ್ಲಿ ನೋಡ್ಬೋದು ಬೆಂಡೆ, ಇದಿಷ್ಟು ಬೆಂಡೆಕಾಯಿ ಗಿಡ. ಅದೇನು ಬೆಂಡೆಕಾಯಿ ಬಿಡುತ್ತೋ, ಅಮ್ಮನ ಹತ್ರ ಚೆನ್ನಾಗಿ ಬೈಸ್ಕೊಂಡಿದ್ದಾಯ್ತು. ಅಮ್ಮ ಅಂತಿದ್ರು ಈ ಥರ ಗುಂಪು ಗುಂಪಾಗಿ ತೋರಿಸ್ತೀನಿ ಇನ್ನೊಂದು. ಈ ಥರ ಗುಂಪು ಗುಂಪಾಗಿ ಒಂದೇ ಕಡೆ ಬೆಂಡೆಕಾಯಿ ಹಾಕಿದ್ರೆ ನಿಮಗೆ ಬೆಂಡೆಕಾಯಿ ಬಿಡುತ್ತಾ, ಸಸಿ ಕಿತ್ತು ಬೇರೆ ಕಡೆ ಹಚ್ಚ್ರಿ ಅಂತ ಅಮ್ಮ ಅಂತಿದ್ದಾರೆ. ನಮಗೆ ನಿಜವಾಗ್ಲೂ ಇಷ್ಟನೇ ಇಲ್ಲ, ಅದಕ್ಕೆ ನಾವು ಕೀಳಕ್ಕೂ ಹೋಗಿಲ್ಲ.
ಅಷ್ಟೇ ಅಲ್ಲ, ನಾನು ನಿಂತಿರೋ ಜಾಗ ಏನ್ ಗೊತ್ತಾ? ನಾನು ನಿಂತಿರೋ ಜಾಗ ಯಾವುದು ಅಂತ ಗೆಸ್ ಮಾಡ್ತೀರಾ? ಇದು ಸ್ವಲ್ಪ ನಮ್ಮ ಅಲ್ಲಿ ಉಳಿದಿದ್ದ ಮರ ಕಡ್ದಾಗ ಉಳಿದಿದ್ದಂತ ಎಲೆಗಳು ಅದು ಇದೆಲ್ಲ ಬಿಸಾಕಿದ್ರು, ಅದನ್ನ ತೆಗೆದು ಒಂದ್ ಕಡೆ ಹಾಕಿದ್ವಿ. ಹಾಗೆ ಇಲ್ಲಿ ನೋಡಿ, ಪ್ರತಿನಿತ್ಯ ನಮ್ಮ ಮನೆಯಲ್ಲಿ ಪೂಜೆ ಮಾಡಿದ ಹೂವು, ಹಣ್ಣಿನ ಸಿಪ್ಪೆ, ಹಾಗೆ ತರಕಾರಿ ವೇಸ್ಟು, ಇದನ್ನ ನಾವು ಕಾಂಪೋಸ್ಟ್ ಮಾಡೋಣ ಅಂತ ಹೇಳಿ ಏನ್ ಮಾಡ್ತೀವಿ, ಸ್ವಲ್ಪ ಮಣ್ಣು ತೆಗ್ದ್ಬಿಟ್ಟು ಇದ್ರಲ್ಲಿ ಹಾಕೋಗ್ತಾ ಇದೀವಿ. ಈಗ ಆಲ್ರೆಡಿ ಹದಿನೈದು ದಿನದಿಂದ ಇದೇ ಕೆಲಸ ಮಾಡ್ತಾ ಇದೀವಿ. ಸೂಪರಾಗಿ ಮ್ಯಾನ್ಯೂರ್ ಆಗ್ತಾ ಇದೆ. ಅಷ್ಟೇ ಅಲ್ಲ, ಇದರಲ್ಲಿರುವಂಥ ಬೀಜಗಳು ಮೊಳಕೆ ಹೊಡೆದು ಇಲ್ಲೇ ಗಿಡಗಳು ಕೂಡ ಹುಡ್ತಾ ಇದೆ. ಸಖತ್ ಖುಷಿ ಕೊಡುತ್ತೆ. ಈಗ ಹಾಕೋಣ, ಇದನ್ನ ಹಾಕ್ಬಿಟ್ಟು ಹಾ ಇದನ್ನ ಹಾಕೋಣ. ಇದನ್ನ ಹಾಕ್ಬಿಟ್ಟು ಹಾಗೆ ಬ ಅಗ್ನಿಹೋತ್ರ ಭಸ್ಮ ಹಾಕ್ಬೇಕು, ಹೊಸ ಬೀಜಗಳು ಕಂಪ್ಲೀಟಾಗಿ ನೀವು ನೋಡಿ. ಇನ್ನೂ ಒಂದು ಏನು ಗೊತ್ತಾ, ಮೊನ್ನೆ ದಾವಣಗೆರೆಗೆ ಹೋದಾಗ ಒಳ್ಳೆ ಪೈನಾಪಲ್ ಹಣ್ಣು ತಂದಿದ್ವಿ. ಹಣ್ಣನ್ನು ತಿಂದು ಆ ಸಿಪ್ಪೆನ ಮೇಲಿಂದ ಜುಟ್ಟನ್ನ ಹಿಂಗೆ ಹಿಡ್ಕೊಂಡು ತೆಗೆದು ನೀರಲ್ಲಿ ಇಟ್ಟಿದ್ವಿ. ಹೆಚ್ಚು ಕಡಿಮೆ ಒಂದು ವಾರ ಇಟ್ಟಿದ್ವಿ ಅನ್ಸುತ್ತೆ. ಚೆನ್ನಾಗೆಲ್ಲ ಬೇರ್ ಬಂತು. ಅದನ್ನ ಹಾಕಿದೀವಿ, ಬನ್ನಿ ತೋರಿಸ್ತೀನಿ. ನೋಡ್ಬೋದು, ಪೈನಾಪಲ್ ಚೆನ್ನಾಗಿ ಹರಡ್ಕೊಂಡಿದೆ. ಆಕ್ಚುಲಿ ಪೈನಾಪಲ್ಗೆ ಸ್ವಲ್ಪ ವಾರ್ಮ್ ಇರ್ಬೇಕಂತೆ, ಬಿಸಿಲಿರ್ಬೇಕು ಅಂತ ಹೇಳ್ತಾರೆ. ಬಟ್ ಪೈನಾಪಲ್ ಹಾಕಿದಾಗಿಂದ ಮಳೆ ಬರ್ತಾ ಇದೆ ಪಾಪ. ಸೆಂಟ್ರಿಗೆ ಇನ್ನೊಂದು ಗಿಡ ತರ ಹುಟ್ಟಿ ಅದರಲ್ಲಿ ಪೈನಾಪಲ್ ಬಿಡೋದು ನಮಗೂ ಇದು ಹೊಸ ಅನುಭವ. ಗ್ಲಾಸಲ್ಲಿ ಇಟ್ಟು ಒಂದು ಕಪ್ಪಲ್ಲಿ ಚೆನ್ನಾಗಿ ಬೇರ್ ಬಿಟ್ಕೊಂಡ ನಂತರ ನಾವ್ ಇಲ್ಲಿ ತಂದು ಹಾಕಿದೀವಿ. ಈ ಬೇವಿನ ಮರ ಕಡಿಬೇಕು. ನಾವ್ ಯಾವ ರೀತಿ ಕಾಂಪೋಸ್ಟ್ ಮಾಡ್ತೀವಿ ನೋಡಿ, ಇದೆಲ್ಲ ಇಲ್ಲೆಲ್ಲ ಹಾಕಿದೀವಿ ಕಾಂಪೋಸ್ಟ್. ನಮ್ಮ ಸೀಸುಗೆ ಎಗ್ ಕೂಡ ಕೊಡ್ತೀವಿ. ಆ ಎಗ್ಗಿನ ಶೆಲ್ಸ್ ಕೂಡ ತಂದು ಇದ್ರಲ್ಲಿ ಹಾಕ್ತಾ ಇದೀವಿ ನಾವು.
ದೇವ್ರಣೆ ನಗ್ತಾರೆ ಬಿದ್ದು ಬಿದ್ದು ನೋಡಿದ್ರೆ.
ಯಾಕೆ
ಯಾರು ಹಿಂಗೆ ಗುಂಡಿ ತೆಗ್ದು ಹಾಕಲ್ಲ, ಹಂಗೆ ಮೇಲ್ ಮೇಲೆ ಹಾಕೋತಾರೆ.
ಯಾಕೆ ಹೇಳ್ತೀನಿ ನೀನು ಯಾಕೆ?
ಗೆದ್ಲುಗಳ ತೋರಿಸಿ.
ಹಾಂ, ಎಲ್ಲೈತಿ ಗೆದ್ಲು? ಗೆದ್ಲು ಹುಳ ತೋರಿಸ್ಬರ್ತೀವಿ, ಎರೆಹುಳ ಬೇಕು ನಮಗೆ. ನೋಡ್ಬೋದು, ಈರುಳ್ಳಿ ಸಿಪ್ಪೆ ಏನು ವೇಸ್ಟ್ ಇದೆ ಮನೆಯಲ್ಲಿ, ವೆಜಿಟೇಬಲ್ ವೇಸ್ಟ್ ಅಂತ ಏನಿದೆ, ಇದು ಇವತ್ತು ಎರಡನೇ ಸಲ. ನಿನ್ನೆ ಎಲ್ಲ ತೆಗೆದಿಟ್ಟಿದ್ವಿ, ಇವತ್ತು ಬೆಳಗ್ಗೆ ಹಾಕಿದ್ವಿ, ಮತ್ತೆ ಇಷ್ಟು ಕಲೆಕ್ಟ್ ಆಗಿತ್ತು, ಹೇಗಿದ್ರು ಹೋಗ್ತಾ ಇದ್ದೀವಿ ಅಂತೇಳಿ ಹಾಕಿದ್ದು ನೋಡಿ. ಮತ್ತೆ ಇದಕ್ಕೆ ನೀರನ್ನು ಅವಶ್ಯಕತೆ ಬೀಳಲ್ಲ, ಮಣ್ಣೆ ಮಾಯಿಶ್ಚರ್ ಜಾಸ್ತಿ ಇದೆ. ಅಷ್ಟೇ ಅಲ್ಲ, ಯಾರೋ ಒಬ್ರು ಕ್ವಶನ್ ಕೇಳಿದ್ರು, ಇದು ವಿಜಿ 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 ಅಂತಿರ್ತೀರಾ ಯಾರು ಅಂತ ಕೇಳ್ತಾ ಇದ್ರಿ. ಮುಂಚಿಂದ ಯಾರಾದರೂ ನನ್ನ ವ್ಲಾಗ್ಸ್ ನೋಡ್ತಾ ಇದ್ರೆ ಅವ್ರಿಗೆ ಗೊತ್ತಿರುತ್ತೆ ಯಾರು ಅಂತ. ಅವ್ನು ಚಿಕ್ಕ ಹುಡುಗಯಿಂದನೂ ನಮ್ಮ ಮನೇಲೇ ಬೆಳೀತಾ ಇದ್ದಾನೆ, ಬಂದು ಹೋಗಿ ಮಾಡಿ ಇರ್ತಾನೆ. ಸೊ ನನ್ನ ಮಗ ದೂರ ಇರೋದ್ರಿಂದ ಈಗ ಅವನೇ ಎಲ್ಲ ಆಗಿರೋದ್ರಿಂದ ನಮ್ಗೆ ಎಲ್ಲ ಕೆಲಸಗಳಿಗೂ ಹೆಲ್ಪ್ ಮಾಡ್ತಾನೆ. ಓದ್ಕೊಳ್ಳೋದ್ರ ಜೊತೆಗೆ ಇದು ಒಂದು ಏನಂದರೆ ಏನಂದರೆ ಮಕ್ಕಳಿಗೆ ಅವೇರ್ನೆಸ್ ಬರಬೇಕು, ನಮ್ಮ ನೇಚರ್ನ ಉಳಿಸ್ಬೇಕು, ಬೆಳೆಸ್ಬೇಕು ಅನ್ನೋ ಅವೇರ್ನೆಸ್ ಬರಬೇಕು. ಈಗ ಸಿಟಿ ಅಲ್ಲ, ಹಳ್ಳಿ ಮಕ್ಳಿಗೂ ಅದು ಗೊತ್ತಿಲ್ಲ. ಏನಂದರೆ ಎಲ್ಲೋ ಗಿಡ ಒಣಗ್ತಾ ಇರುತ್ತೆ ಅಥವಾ ಎಲ್ಲೋ ಗಿಡ ಬೆಳೆದಿರುತ್ತೆ, ಅದನ್ನು ಆರೈಕೆ ಮಾಡಬೇಕು ಅಂತಲೂ ಗೊತ್ತಿಲ್ಲ. ಇಷ್ಟೆಲ್ಲ ಥಾಟ್ಸ್ ಯಾಕೆ ಬಂತು ಗೊತ್ತಾ? ಇಷ್ಟು ವರ್ಷಗಳಿಂದ ಅವ್ನು ನಮ್ಮ ಜೊತೆನೇ ಇದ್ದಾನೆ, ನಾ ಅವನಿಗೆ ಹೇಳ್ತಾ ಇರ್ತೀನಿ, ಜೊತೆ ಕರ್ಕೊಂಬಂದು ಆ ಕೆಲಸನೂ ಮಾಡ್ತೀವಿ ಇಬ್ಬರು, ಎಲ್ಲ ಆಗತ್ತೆ. ಬಟ್ ಇದ್ರ ಬಗ್ಗೆ ಹೆಚ್ಚಾಗಿ ನನ್ಗೆ ಅಷ್ಟು ಆಸಕ್ತಿ ಬಂದಿರಲಿಲ್ಲ. ಅಂದರೆ ದಾರಿಯಲ್ಲಿರೋ ಗಿಡಗಳಿಗೂ ಒಂಚೂರು ನೀರು ಹಾಕಬೇಕು, ಉಳಿಸ್ಬೇಕು, ಆ ಥರದ ಆಸಕ್ತಿ ಬಂದಿರಲಿಲ್ಲ. ನಿಮ್ಗೆಲ್ಲರಿಗೂ ಗೊತ್ತಿದೆಯೋ ಗೊತ್ತಿಲ್ಲ ಗೊತ್ತಿಲ್ಲ, ಸೋನುದ ಸಂಚಾರಿ ಅಂತೇಳಿ. ಸೋನುದ ಸಂಚಾರಿ ಆಗೋಕ್ಕೆ ಮುಂಚೆನೇ ಸೋನು ಕನ್ನಡ ವ್ಲಾಗರ್ ಅಂತ ಏನೋ ಇತ್ತು. ಆಗಿಂದನೂ ನನಗೆ ಸೋನು ಅವ್ರ ಪರಿಚಯ ಪರಿಚಯ ಇನ್ the sense ನಾನು ಅವ್ರ ವ್ಲಾಗ್ಸ್ನ ನೋಡ್ತಾ ಇದ್ದೆ. ಕನ್ನಡ ಯೂಟ್ಯೂಬರ್, ಹೆಮ್ಮೆಯಿಂದ ಹೇಳ್ತೀನಿ. ಒಂದು ಖುಷಿ ಆಗುತ್ತೆ ಈ ಥರ ನಿಸ್ವಾರ್ಥವಾಗಿ ಪರಿಸರಕ್ಕೋಸ್ಕರ ಏನೋ ಮಾಡ್ತಾ ಇದ್ದಾರೆ ಅಂದಾಗ ಭಾಳ ಖುಷಿ ಆಗುತ್ತೆ. ಅವ್ರದ್ದು ಮೋಟೋ ಚೆನ್ನಾಗಿದೆ. ಹಾಂ, ಹಂಡ್ರೆಡ್ ಡೇಸ್ ಚಾಲೆಂಜ್ ಅಂತ ತೊಗೊಂಡಿದ್ದಾರೆ. ದಾರಿಯಲ್ಲಿ ಬೆಳೆದಿರೋ ಗಿಡಗಳಿಗೆಲ್ಲ ನೀರು ಹಾಕಬೇಕು, ಎಲ್ಲೋ ರಿಕ್ವೆಸ್ಟ್ ಮಾಡಿ ಯಾವುದೋ ಮನೇಲಿ ನೀರು ಇಸ್ಕೊಂಡು ಹಾಕಕ್ಕೆ ಶುರು ಮಾಡಿದ್ದಾರೆ. ಪ್ರತಿನಿತ್ಯ ಇಷ್ಟು ಹಾಕಬೇಕು, ಒಟ್ಟು ಹಣ ಒಂದು ನೂರು ಗಿಡಗಳಿಗಾದರೂ ಹಾಕಬೇಕು ಅಂತ. ನಿನ್ನೆ ನಾನು ಕಾಲ್ ಮಾಡಿದೆ ಮಾತಾಡ್ಸೋಣ ಅಂತ, ಮಾ ಆಗ ಹೇಳ್ತಾ ಇದ್ರು, ನಿಮ್ಮಲ್ಲೇನಾದರೂ ಗಿಡ ಹಾಕೋದಿದ್ರೆ ಹೇಳಿ, ನಾನು ರಜಾ ಹಾಕಿ ಬೇಕಾದರೆ ಬರ್ತೀನಿ, ಕೆಲ್ಸಕ್ಕೆ ರಜಾ ಹಾಕಿ ಬೇಕಾದರೆ ಬರ್ತೀನಿ ಅಂತ. <laughs> ಖುಷಿ ಆಯಿತು. And thank you Sonu. So ಇದು ಮಕ್ಕಳಿಗೆ ನಾವು ಅರಿವು ಮೂಡಿಸ್ಬೇಕು ಅಂತ ನಂಗೆ ಒಂದು ಅರ್ಥ ಆಯಿತು. And thanks for that. ಮ ಇನ್ ಇನ್ನು ನಾವು ಕೂಡ ದಾರಿಯಲ್ಲಿರೋ ಗಿಡಗಳಿಗೆ ನೀರು ಹಾಕಬೇಕು ಅಂತ ಅಂದ್ಕೊಳ್ಳೋಷ್ಟರಲ್ಲಿ ಮಳೆ ಚೆನ್ನಾಗೇ ಬರ್ತಾ ಇದೆ, ದಿನ ದಿನ ಬರ್ತಾ ಇದೆ ಲಕ್ಕಿಲಿ. ಬನ್ನಿ, ಇವಾಗ ನಮ್ಮ ನಿಂಬೆ ಗಿಡ ಎಲ್ಲ ಸ್ವಲ್ಪ ಹಾಳಾಗಿದೆ, ಅದಕ್ಕೆ ಅಗ್ನಿಹೋತ್ರದ ಭಸ್ಮನ ಹಾಕೋಣ. ಅದ್ರ ಜೊತೆಗೇನೆ ಸ್ವಲ್ಪ ಬೀಜಗಳು ಹಾಕೋದಿದೆ, ಎಲ್ಲೆಲ್ಲಿ ಜಾಗ ಇದೆ ಇಲ್ಲಿ ಬೀಜಗಳನ್ನ ಹಾಕೋಗೋಣ ಅಂತ ಬಂದಿದ್ದೀವಿ. ನೋಡಿ vlogನ. ಇಲ್ಲಿ ನೋಡಿ, ರೀಸೈಕ್ಲೇಬಲ್ ಕವರ್ ಅಂತಿದೆ. ನಿಜವಾಗ್ಲೂ ಇದು ರೀಸೈಕ್ಲೇಬಲ್ ಮಾಡೋಕ್ಕೆ ಸಾಧ್ಯ ಇಲ್ಲ ಅನ್ಕೋತೀನಿ, ನನ್ಗೆ ಗೊತ್ತಿಲ್ಲ. ಇದು ಅಗ್ನಿಹೋತ್ರದ ಭಸ್ಮ. ಇಷ್ಟೊಂದು ಭಸ್ಮ ಇದೆ ನಮ್ಮ ಗಿಡಗಳು. ಅಟ್ಲೀಸ್ಟು ನಾನು ಮುತಾಲಿಕ್ ಸರಿ ಕಾಲ್ ಮಾಡಿದೆ, ಸರ್ ತುಂಬ ಗಿಡ ಹಾಳಾಗ್ತಾ ಇದೆ, ಏನು ಮಾಡಲಿ ಅಂತ. ಸರು ಅಗ್ನಿಹೋತ್ರದ ಭಸ್ಮ ನಾನು ನೀರಲ್ಲಿ ಕಲಸಿ ಸಿಂಪಡಿಸಿ ಅಂದರು. ಸೊ ಈಗ ಅದೇ ಕೆಲಸ ಮಾಡ್ತೀನಿ ನಾನೀಗ. ಸೊ ಈ ಭಸ್ಮ ನೀರಲ್ಲಿ ಹಾಕಿ ಕಲಸಿ ಯಾವ್ಯಾವೆಲ್ಲ ಗಿಡಕ್ಕೆ ಅವಶ್ಯಕತೆ ಇದೆ ಆ ಗಿಡಗಳಿಗೆಲ್ಲ ಹಾಕ್ತೀನಿ, ಹಾಕ್ತಾ ಹೋಗ್ತೀನಿ ನಾನು. ಎಷ್ಟೊಂದಿದೆ ನೋಡಿ. ನಾನು ರೆಗ್ಯುಲರಾಗಿ ಮಾಡ್ತಾ ಇರೋದ್ರಿಂದ ಅಗ್ನಿಹೋತ್ರದ ಭಸ್ಮ ಚೆನ್ನಾಗಿ ಕಲೆಕ್ಟ್ ಆಗ್ತಾಯಿದೆ. ಯಾರೋ ಒಬ್ಬರು ಕೇಳಿದ್ರು ಪಾಪ ಭಸ್ಮ ಬೇಕು ಅಂತ, ಕಳಿಸ್ಕೊಟ್ಟೆ ಅವರಿಗೂ. ಆಮೇಲೆ ಒಬ್ಬರಲ್ಲ ಇಬ್ಬರು, ನಮ್ಮ ಮನೆಯವ್ರ ಫ್ರೆಂಡ್ ಒಬ್ಬರು ಕೇಳಿದರು, ಅವ್ರಿಗೆ ಹೆಲ್ತ್ ಇಶ್ಯೂಸ್ ಸ್ಟಾರ್ಟ್ ಆಗಿದೆ, ನನಗೆ ಭಸ್ಮ ಕೊಡಿ ಸ್ವಲ್ಪ ಅಂತ. ಅವ್ರಿಗೂ ಕೂಡ ಕೊಟ್ಟು ಕಳಿಸಿದ್ದೀನಿ ನಾನು. ಎಲ್ಲ ಬೀಜಗಳಿದೆ ಇದರಲ್ಲಿ. ಈಗ ಪ್ಲಾಸ್ಟಿಕ್ ಕವರ್ ಬಗ್ಗೆ ಒಂದು ವಿಚಾರ ಹೇಳಬೇಕು. ನಿಮ್ಮ ಮನೇಲಿ ಇದು ನೋಡಿ ಎಷ್ಟು ಹಳೇದಿದೆ. ನಿಮ್ಮ ಮನೇಲಿ ಒಂದು ಸಲ ಬಂದರೆ ಕವರ್ ಯಾವುದಾದ್ರೂ ದಯವಿಟ್ಟು ಅದನ್ನು ಬಿಸಾಕಬೇಡಿ, ಮತ್ತೆ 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 ಯೂಸ್ ಮಾಡೋಕ್ಕೆ ಇಟ್ಕೊಳ್ಳಿ.
ಯಾಕೆ ಅಂದರೆ ಕವರ್ಗಳು ಮತ್ತೆ ಮತ್ತೆ ಕಲೆಕ್ಟ್ ಆಗ್ತಾ ಇರಬಾರ್ದು. ಏನೋ ಬೈ ಮಿಸ್ಟೇಕ್ ಬಂದಿದೆ ಅಂದರೆ ಅದನ್ನು ಹಾಳು ಮಾಡದೆ ಹಾಗೆ ಇಟ್ಕೊಳ್ಳಿ. ಇದು ಒಂದು ಒಳ್ಳೆ ಉದ್ದೇಶದಿಂದ ಹೇಳ್ತಾ ಇದ್ದೀನಿ. ಹಾಗೆ ಯಾರಾದರೂ ನಿಮಗೆ ನಿಮಗೆ ಪರ್ಸ್ನಲಿ ಪ ಕವರ್ ಕೊಡ್ಲಿಕ್ಕೆ ಬಂದರೆ ನಮ್ಗೆ ಪ್ಲಾಸ್ಟಿಕ್ ಬೇಡ ಅಂತ ದಯವಿಟ್ಟು ನಿರಾಕರಿಸಿ. ಬ್ಯಾಗಲ್ಲಿ ಯಾವಾಗಲೂ ಒಂದು ಬ್ಯಾಗನ್ನು, ಕಾಟನ್ ಬ್ಯಾಗನ್ನು ಕ್ಯಾರಿ ಮಾಡೋದನ್ನು ಮರಿಬೇಡಿ.
ಹ್ಞೂ
ಇರಲಿ. ಏನಂದರೆ natural ಮೆ ಒಂದು ಪೆಸ್ಟಿಸೈಡು, ಮ್ಯಾನ್ಯೂರ್ ಎಲ್ಲ ಪ್ರಾಪರ್ಟೀಸು ಈ ಅಗ್ನಿಹೋತ್ರದ ಭಸ್ಮದಲ್ಲಿರುತ್ತೆ. ಹಾಗಾಗಿ ಇದನ್ನು ನೀರಲ್ಲಿ ಹಾಕಿ ಸಿಂಪಡ್ಸೋಕ್ಕೆ ಸರ್ ಹೇಳಿದ್ರು. ನಾನೀಗ ಒಂದು ಎರಡು ಲೀಟ್ರಷ್ಟು ನೀರಿದೆ, ಅದಕ್ಕೆ ಒಂದು ಇಡಿಯಷ್ಟು ಹಾಕಿದ್ದೀನಿ. ಸಾಕಲ್ಲಪ್ಪಿ?
ಹ್ಞೂ ಸಾಕು.
ಚಂದ ಕೊಡು ಬಿಡು. ನಡಿಯಪ್ಪ, ಅಲ್ಲಿ ನಿಂಬೆ ಗಿಡಕ್ಕಾಗೋಣ ಫಸ್ಟ್. ಇದಕ್ಕೊಂಚೂರು ಹಾಕ್ಬೇಕಲ್ಲ.
ಹ್ಞೂ
ಬರೀ ಹತ್ರದಲ್ಲಿ ಗಿಡ ತೋರ್ಸಿ ಹಾಳಾಗಿರೋದು. ಇಲ್ಲಿ ನೀವು ಹತ್ರದಲ್ಲಿ ಗಮನಿಸಿ ಎಲೆಗಳೆಲ್ಲ ಯಾವ ರೀತಿ ಆಗಿದೆ ಅಂತ. ಯಾರೋ ಒಬ್ಬರು ಇವತ್ತು ಮತ್ತೆ ಕಮೆಂಟ್ ಹಾಕಿದ್ರು ಬೂದಿ ಹಾಕಿ ಅಂತ. ಕರೆಕ್ಟ್ ಅಲ್ಲ, ನಾನು ಭಸ್ಮನ ಮರ್ತ್ಬಿಟ್ನಲ್ಲ, ಒಂದ್ಸಲಿ ಹಾಕಬೇಕಿತ್ತು ಅಂತ ನೆನಪಿಸ್ಕೊಂಡು ಇವತ್ತು ಭಸ್ಮನ ಹಾಕ್ತಾ ಇದ್ದೀನಿ. ಮುಂದಾಕಣ
ಬುಡಕ್ಕೆ ಹಾಕ್ಬೇಕಾ ಏನು?
ಮೇಲೆಲ್ಲ ಹಾಕಕ್ಕೆ ಅದು ವಾಸಿ ಆಗ್ಬೇಕಲ್ಲ.
ಹ್ಞೂ
ಒಂದು ಕಾಯಿ ಬಿಡ್ತಲ್ಲ ನಿಂಬೆ ಗಿಡ, ಎರಡು ವರ್ಷ ಆಯಿತು ಹಾಕಿ, ಅದೇ ಒಂದು ಬೇಜಾರು ನಮಗೆ. ಇದಕ್ಕೆ ಹಾಕ್ಬಿಡೋಣ ಅಷ್ಟು.
ಹ್ಞೂ ಕರಿಬೇವು.
ಹ್ಞೂ ಬಾ, ಸಾಕ ಇದಕ್ಕೆ.
ಹ್ಞೂ ಸಾಕು ಸಾಕು.
ಈ ಕೈ ಮಣ್ಣಾಯ್ತು ಕಾಲು ಮಣ್ಣಾಯ್ತು ಅನ್ಕೊಳ್ಳಂಗೆ ಇಲ್ಲ ಗಿಡ ಎಲ್ಲ ಬರೋ ತನಕ. ಇದಕ್ಕೇನೋ ಮ್ಯಾಟ್ ಹಾಕ್ತೀನಿ ಅಂತ ಹೇಳಿದ್ರೆ ನಮ್ಮ ಮನೆಯವ್ರು ನೋಡಬೇಕು, ವೀಡ್ ಬರಲಿ, ವೀಡಿಂಗ್ ಪ್ಲಾಂಟ್ಸ್ ಬರದೇ ಇರೋಂಗೆ. ಚೆನ್ನಾಗಿ ಮಳೆ ಬಂದಿರೋದಕ್ಕೆ ನಮ್ಗೊಂದು ಸ್ವಲ್ಪ ವಿಜಿ ಮಣ್ಣು ಒಂದು ಕಡೆ ನಮ್ಮ ಅಲ್ಲೇ ಹತ್ಲ ಎಳ್ಕೊಂತಿದ್ದಿಲ್ಲ ಅಷ್ಟು ಆ ಗುಂಡಿಗೆ ದಬ್ಬು.
ಹ್ಞೂ
ಇಲ್ಲಿ ನೀವು ನೋಡ್ಬೋದು ಸೀಡ್ಸ್ ಇದು ಸ್ನೇಕ್ ಗೋರ್ಡು, ಇದು ಬಿಟಗೋಡು. ನಾನು ಇದೆಲ್ಲ organic ಸೀಡ್ಸ್, ಇದು ಕಂಪ್ಲೀಟ್ಲಿ organic ಸೀಡ್ಸ್. ಆನ್ಲೈನ್ ತರಿಸಿ ಒಂದು ವರ್ಷ ಆಗಿದೆ. ಓಕೆ, ಅಷ್ಟು ಪ್ರಿಸರ್ವ್ ಮಾಡಿ ಇಟ್ಟಿದ್ದೆ. ನನಗೆ ಆವಾಗ ಹಾಕಿದರೆ ಬರಲಿಲ್ಲ, ಇದು ಭಾಳ ಬೇಜಾರಾಗಿ ಇಟ್ಕೋಬೇಕು, ಯಾವಾಗಾದರೂ ಆಯ್ತು ಇದನ್ನು ಬೆಳೆಸಲೇಬೇಕು ಅನ್ನೋದು ಒಂದು ಹಠ. ನೋಡೋಣ, ಇವತ್ತು ಹಾಕ್ತಿದ್ದೀನಿ, ಎಷ್ಟು ಮಟ್ಟಿಗೆ ಬರುತ್ತೆ ಅನ್ನೋದು ಮುಂಬರೋ ದಿನಗಳಲ್ಲಿ ನಿಮಗೆ ಗೊತ್ತಾಗತ್ತೆ. ಇಲ್ಲಿ ನೀವು ನೋಡ್ತಿರೋದು ಸೋರೆಕಾಯ್ದು ಸ್ನೇಕ್ ಗಾರ್ಡು, ಅದನ್ನು ಹಾಕ್ತೀವಿ ಈಗ ನೋಡಿ. ಪಡವಲ್ಕಾಯಿ ಪಡವಲ್ಕಾಯಿ
ಹ್ಞೂ.
ಹ್ಞೂ ಹಾಕು, ಅಲ್ಲಿ ಹಿಂದಕ್ಕೆ ಹಾಕು. ಹ್ಞೂ ಅಲ್ಲಿ ಹಾಕು. ಗುರ್ತಿಟ್ಕ ಅಪ್ಪಿ, ಹುಲ್ ಕಿತ್ತಾಕ ಹೇಳ್ತೀನಿ ಫಸ್ಟು. ಹ್ಞೂ ಚಿಗುರು ಗೊತ್ತಾಗಲ್ಲ ನಮಗಿಬ್ಬರಿಗೂ. ನಿಮ್ಮಲ್ಲಿ ನಾನು ಕೇಳ್ಕೊಬೋದು, ಒಳ್ಳೆ ಒಳ್ಳೆ ಕಂಟೆಂಟು, ಒಳ್ಳೊಳ್ಳೆ ವಿಷಯಗಳನ್ನು, ಒಳ್ಳೆ ವಿಚಾರಗಳನ್ನು ನಿಮಗೆ ತಲುಪಿಸ್ತಾ ಇರೋ ಎಷ್ಟೋ ಕನ್ನಡ ಯೂಟ್ಯೂಬರ್ಸ್ ಇದ್ದಾರೆ. ದಯವಿಟ್ಟು ಅವ್ರಿಗೆಲ್ಲ ಪ್ರೋತ್ಸಾಹಿಸಿ. ನಿಮಗೆ ಒಂದು ದಿನ ಏನಾದರೂ ನೋಡಿದ್ರೆ ಅದರಿಂದ ಏನು ಕಲ್ತ್ಕೊಂಡೆ ಅನ್ನೋದಿರಬೇಕು. ಆ ಥರ ಒಂದು ಪರಿಸರ ಸ್ನೇಹಿಯಾಗಿ ಎಷ್ಟೋ ಒಂದು ಕ್ಲಟರ್ ಫ್ರೀಯಾಗಿ ಬದುಕೋಕೆ ಎಷ್ಟೋ ಒಳ್ಳೆ ಒಳ್ಳೆ ವ್ಲಾಗ್ಸ್ನ ಮಾಡ್ತಾ ಇರೋ ಕನ್ನಡ ಯೂಟ್ಯೂಬರ್ಸ್ ಇದ್ದಾರೆ. ಅವರನ್ನು ಫಾಲೋ ಮಾಡಿ, ದಯವಿಟ್ಟು ಅವ್ರಿಗೆಲ್ಲ ಎನ್ಕರೇಜ್ ಮಾಡಿ. ಏನಾಗಿದೆ ಅಂದರೆ ಒಳ್ಳೆಯದಕ್ಕೆ ಬೆಲೆ ಇಲ್ಲ, ಒಳ್ಳೆಯದಕ್ಕೆ ಕಾಲನೇ ಅಲ್ಲ. ಯಾಕೆ ಬೇಕು ನಮಗೆ ಈ ವ್ಯೂಸೇ ಬರ್ತಾ ಇಲ್ಲ ಅಂತ ಸ್ಟಾಪ್ ಮಾಡಿರೋ ಎಷ್ಟೋ ಜನ ಯೂಟ್ಯೂಬರ್ಸ್ ಇದ್ದಾರೆ. ನಮಗೂ ಮುಂದೊಂದು ದಿನ ಆ ಟೈಮ್ ಬಂದು ಬರದೇ
ಬಂದು ಬರ್ಬೋದು ಅನ್ನೋದೊಂದಿದೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಜನರಿಗೆ, ತುಂಬ ಜನರಿಗೆ, ನಿಮ್ಗೆ ಹೇಳ್ತಾ ಇಲ್ಲ ನಾನು, because ನನಗೆ ತುಂಬ ಹಾನೆಸ್ಟಾಗಿ ಜೆನ್ಯೂನ್ ಆಗಿರೋವಂಥ ವ್ಯೂ ವ್ಯೂವರ್ಸ್ ಇದ್ದಾರೆ. ಏನಂದರೆ ತುಂಬ ಜನಕ್ಕೆ ಡಿಸಪಾಯಿಂಟ್ ಆಗಿ ಬೇಡೇ ಬೇಡ ಅಂತ ಅಂದ್ಕೊಂಡು ಸ್ಟಾಪ್ ಮಾಡಿರೋರಿದ್ದಾರೆ. ಅದಕ್ಕೋಸ್ಕರ ಒಳ್ಳೆಯದನ್ನು ನಶಿಸೋಕೆ ಬಿಡಬೇಡಿ. ಏನೇನೋ ನೋಡಿ ಒಂದು ಮಜಾ ತೊಗೊಳ್ಳೋ ಬದಲು ಒಳ್ಳೆಯದನ್ನು ಕಲ್ತ್ಕೊಳ್ಳೋಕ್ಕೆ ಸಪೋರ್ಟ್ ಮಾಡೋಣ. ನಾವಂತೂ ಕ್ಯಾರೆಟ್, ಬೀಟ್ರೋಟ್, ಮೂಲಂಗಿ ಎಲ್ಲ ಬೀಜಗಳನ್ನು ಹಾಕಿದ್ವಿ. ನೋಡೋಣ, ಈಗ ಮಳೆ ತುಂತುರು ಬರ್ತಾನೇ ಇದೆ, ಎಷ್ಟು ಮಟ್ಟಿಗೆ ಇದೆಲ್ಲ ಚಿಗುರುತ್ತೆ ಅಂತ ಹೇಳಿ ಮುಂದೆ ನಾನು ನಿಮ್ಗೆ ತೋರಿಸೇ ತೋರಿಸ್ತೀನಿ.
ಆಲ್ರೆಡಿ ಡಾರ್ಕ್ ಆಗ್ತಾ ಇದೆ, ಮೇ ಬಿ ಇದ್ರ ಮೇಲೆ ನಾನು ಮಾಡೋಕ್ಕಾಗಲ್ಲ, ನಿಮ್ಗೆ ಕಾಣಿಸೋದು ಇಲ್ಲ, ಸ್ಟಾಪ್ ಮಾಡ್ತೀನಿ. ಒಂದು ಖುಷಿ ಏನು ಗೊತ್ತಾ, ನಾವಿಲ್ಲಿ ಬಂದು ಮನೆ ಕಟ್ಸೋಕೆ ಸ್ಟಾರ್ಟ್ ಮಾಡಿದ್ಮೇಲೆ ಸಿಕ್ಕಾಪಟ್ಟೆ ಪಕ್ಷಿಗಳು ಜಾಸ್ತಿ ಆಗಿದೆ, ಗುಬ್ಬಿಗಳು. ಆಮೇಲೆ ನೀರಿನ ಒಂದು ವ್ಯವಸ್ಥೆ ಮಾಡಿದ್ವಿ ನಾವು. ಹಾಗಾಗಿ ದಾರಿಲಿ ಹೋಗೋ ನಾಯಿ ಮರಿಗಳು, ನಾಯಿಗಳು, ದೊಡ್ಡ ದೊಡ್ಡ ನಾಯಿಗಳು ಕೂಡ, ಪಕ್ಷಿಗಳು ಎಲ್ಲ ನೀರಲ್ಲಿ ಡೈವ್ ಹೊಡೆಯೋದು, ಮತ್ತು ಸ್ವಲ್ಪ ಹೊತ್ತು ಮಲಗ್ಬಿಟ್ಟು ಎದ್ದು ಅಂದರೆ ಸ್ವಿಮ್ ಮಾಡ್ಕೊಂಡು ಆಮೇಲೆ ಆಚೆ ಹೋಗೋದು. ಈ ಬಿಸಿಲಿಗೆ ಒಂಥರ ಖುಷಿಯಾಗಿ ಅದನ್ನ ನೋಡಿದ್ರೆ ಖುಷಿ ಆಗುತ್ತೆ. ನಾಯಿಗಳು ಕೂಡ ಉಲ್ಡಾಡುತ್ತೆ ಆ ನೀರುಗಳಲ್ಲಿ. ಒಂದು ಏನು ನಾವು ಡ್ರೈನೇಜ್ ಮಾಡಿದ್ವಿ, ಅದ್ರಲ್ಲಿ ಫುಲ್ ನೀರು ಹೋಗೋಂಗೆ ಒಂದು ಕಡೆ ಬ್ಲಾಕ್ ಮಾಡಿದ್ವಿ, ಪ್ರಾಣಿಗಳಿಗೆ ಕುಡಿಯೋಕ್ಕೆ ಹೆಲ್ಪ್ ಆಗಲಿ ಅಂತ. ತುಂಬ ಅನುಕೂಲ ಆಗಿದೆ. ವೇ ತುಂಬ ಟಯರ್ಡ್ ಕೂಡ ಫೀಲ್ ಮಾಡ್ತಾ ಇದ್ದೀನಿ ನಾನು. ತುಂಬ ಹೊತ್ತಾಯ್ತು ನಾವು ಬಂದು, ಈಗ ಇನ್ನೇನು ಮನೆಗೆ ಹೊರಡ್ತೀವಿ, ಕತ್ಲಾಗ್ತಾ ಬಂತು. vlog ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.
ನಮ್ಮ ಹಿತ್ತಲಲ್ಲಿರುವಂಥ ಏಳು ಸುತ್ತಿನ ದುಂಡು ಮಲ್ಲಿಗೆ ಗಿಡ, ಈ ಗಿಡದಲ್ಲೇ ಅಷ್ಟು ಹೂ ಬಿಡೋದು. ಆ ಖುಷಿಗೆ ನಾನು ನಿಮ್ಮ ಜೊತೆ ಇದನ್ನು ಹಂಚ್ಕೊಳ್ತಾ ಇದ್ದೀನಿ, ಆ ಗಿಡನ ತೋರಿಸ್ತಾ ಇದ್ದೀನಿ. ಹಾಗೆ ಇವತ್ತಿನ ಈ vlog ಹೇಗನ್ನಿಸ್ತು? ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಒಳ್ಳೆಯ ವಿಚಾರಗಳನ್ನು ಪ್ರೋತ್ಸಾಹಿಸಿ, ಪೋಷಿಸಿ, ಇಲ್ಲ ಅಂದರೆ ನಶಿಸಿ ಹೋಗೋದು ಗ್ಯಾರಂಟಿ. ಅದು ಗಿಡ ಆದರೂ ಸರಿ, ಮನೇಲಿರೋ ಮೂಕ ಪ್ರಾಣಿ ಆದರೂ ಸರಿ, ಒಳ್ಳೆಯ ವಿಚಾರಗಳಿರುವಂಥ ಯೂಟ್ಯೂಬರ್ಸ್ ಆದರೂ ಸರಿ, ಎಲ್ಲರ ಪರವಾಗಿ ನಾನು ಇದನ್ನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. Thank you for watching my channel. Thank you.